Baby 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 ಬೇಬಿ, ಏನ್ ಗೊತ್ತಾ, ನನ್ಗಿಂತ ನಿನ್ ಟೇಸ್ಟ್ ಸೂಪರ್ ಆಗಿರೋದು.
ಹಾಂ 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 ಏನು? ಅದು ನನಗೆ ಗೊತ್ತಿರೋದೆ, ನಿನಗೆ ಯಾಕೆ ಹಂಗೆ ಅನ್ನಿಸ್ತು?
ಏನಕ್ಕಂದ್ರೆ ನಿನ್ಗೆ ನಾನ್ ಸಿಕ್ಕಿದ್ದೀನಿ, ಬಟ್ ನನಗ್ ನೀನ್ ಸಿಕ್ಕಿದ್ಯಲ್ಲ, ಅದಕ್ಕೆ.
ಏಯ್.
ಸದ್ಯ ಸ್ಯಾಂಡಲ್ವುಡ್ನಲ್ಲಿ Nivedita Gowda Chandan Shetty divorce matter ಅಭಿಮಾನಿಗಳಿಗೆ ಬರ ಸಿಡಿಲಿನಂತೆ ಬಡಿದಿದೆ. ಇದು ನಿಜಾನ ಸುಳ್ಳು ಅಂತ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ಬಾರ್ಬಿ ಡಾಲ್ ಎಂದೇ ಅನಿಸ್ಕೊಳ್ತಾ ಇದ್ದ ನಿವೇದಿತಾ ಅವರ ಇನ್ಸ್ಟಾಗ್ರಾಮ್ ಖಾತೆ ಹುಡುಕ್ತಾ ಇದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಪತಿ ಚಂದನ್ ಶೆಟ್ಟಿ ಜೊತೆಗೆ ಕಾಣಿಸ್ಕೊಂಡಿದ್ರು. ಅಂದರೆ ಕಲರ್ಸ್ ಕನ್ನಡದ ರಿಯಾಲಿಟಿ ಶೋ ಕುರಿತು ಒಟ್ಟಿಗೆ ಮಾತನಾಡಿದ್ದಾರೆ. ಹೀಗಿರುವಾಗ ಏಕಾಏಕಿ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದು ಯಾಕೆ ಅಂತ ಫ್ಯಾನ್ಸ್ಗಳು ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಅಷ್ಟಕ್ಕೂ ಅಂದು ನಡೆದ ಕಲರ್ಸ್ ಕನ್ನಡದ ಕೋಟಿ ಕಾರ್ಯಕ್ರಮದಲ್ಲಿ ತುಂಬಾ ಖುಷಿಯಾಗೇ ಇದ್ರು. ಎಲ್ಲೂ ಕೂಡ ವಿಚ್ಛೇದನದ ಸುಳಿವೇ ಸಿಕ್ಕಿರ್ಲಿಲ್ಲ. ಆರು ದಿನಗಳ ಹಿಂದೆ ಒಂದೇ ವಿಡಿಯೋದಲ್ಲಿ ಒಂದೇ ವೇದಿಕೆಯಲ್ಲಿ ಇಬ್ರು ಕೂಡ ಕಾಣಿಸ್ಕೊಂಡಿದ್ರು. ಅದೇನಾಯ್ತೋ ಗೊತ್ತಿಲ್ಲ, ಈಗ ಡಿವೋರ್ಸ್ ಹಂತಕ್ಕೆ ಬಂದು ನಿಂತಿದೆ. ಅಷ್ಟಕ್ಕೂ ಇವರ ಲವ್ ಸ್ಟೋರಿ ಶುರುವಾಗಿದ್ದೇ ವಿವಾದದಿಂದ ಎನ್ನುವುದು ಪ್ರತಿಯೊಬ್ಬರಿಗೂ ಚೆನ್ನಾಗೇ ಗೊತ್ತಿದೆ. ಯುವ ದಸರಾ ಕಾರ್ಯಕ್ರಮದಲ್ಲಿ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡ ಅವರಿಗೆ ಪ್ರಪೋಸ್ ಮಾಡಿದ್ರು. ದಸರಾ ವೇದಿಕೆಯನ್ನ ಇಂಥ ಕಾರಣಕ್ಕೆ ಬಳಸ್ಕೊಂಡಿದ್ರಿಂದ ಭಾರಿ ಟೀಕೆ ಕೂಡ ವ್ಯಕ್ತವಾಗಿತ್ತು. ಅದು ದೊಡ್ಡ ವಿವಾದ ಕೂಡ ಆಗಿತ್ತು. ಅಂದು ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದ ವಿ ಸೋಮಣ್ಣ ಕೂಡ ದಸರಾ ಕಾರ್ಯಕ್ರಮದಲ್ಲಿ ಇಂಥ ಘಟನೆ ನಡೆದಿದ್ದು ಸಹಿಸೋದಿಲ್ಲ, ಇದು ಅಪರಾಧ ಅಂತ ಕೂಡ ಹೇಳಿದ್ರು. ಹೀಗೆ ವಿವಾದದ ಮೂಲಕವೇ ಶುರುವಾಗಿದ್ದ ಮದುವೆ ಈಗ ಮುರಿದು ಬಿದ್ದ ಬಗ್ಗೆ ಎಲ್ಲರೂ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಸೆಲೆಬ್ರಿಟಿಗಳ ಬಗ್ಗೆ ಈ ರೀತಿಯ ವಿಷಯ ಹೊರಬಂದಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಸಹಜವಾಗಿಯೇ ಈ ಬಗ್ಗೆ ತಮ್ಮದೇ ಆದ ವಾದ ವಿವಾದಗಳು ಹುಟ್ಟಿಕೊಳ್ಳುತ್ತೆ. ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಅವರ ವಿಷಯದಲ್ಲಿಯೂ ಹಾಗೆ ಆಗ್ತಾ ಇದೆ. ಕೆಲವು ತಿಂಗಳುಗಳಿಂದ ನಿವೇದಿತಾ ಅವರು ರೀಲ್ಸ್ ಮಾಡುವುದು ಏಕಾಏಕಿ ಹೆಚ್ಚಾಗಿತ್ತು. ಅದರಲ್ಲಿಯೂ ಕೂಡ ಅವರು ಮಿನಿ ಶರ್ಟ್ಸ್ಗಳನ್ನೇ ಬಳಸ್ತಾ ಇದ್ರು. ಕೆಲ ದಿನಗಳಿಂದ ಅವರ ದೇಹ ಪ್ರದರ್ಶನವೂ ಹೆಚ್ಚಾಗ್ತಾ ಇತ್ತು. ಅಂಥ ರೀಲ್ಸ್ಗಳಿಗೆ ಒಂದಷ್ಟು ಕಮೆಂಟ್ಸ್ಗಳನ್ನು ಕೂಡ ಮಾಡ್ತಾನೆ ಬರ್ತಾ ಇದ್ರು. ಅವರು ಈ ರೀತಿ ಯಾಕೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಆದ್ರೆ ಇವರು ಈ ರೀತಿ ರೀಲ್ಸ್ ಮಾಡುವಾಗಲೆಲ್ಲ ನೆಟ್ಟಿಗರು ಸಖತ್ ಕಮೆಂಟ್ ಅನ್ನ ಕೂಡ ಹಾಕ್ತಾ ಇದ್ರು. ಒಂದಷ್ಟು ಜನ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ನಿಮ್ಮದು ಬಹಳನೇ ಅತಿ ಆಗ್ತಾ ಇದೆ, ಕಡಿಮೆ ಮಾಡ್ಕೊಳ್ಳಿ ಅಂತಲೂ ಕೂಡ ಕಮೆಂಟ್ಗಳ ಮೂಲಕ ಹೇಳ್ತಾನೆ ಬರ್ತಾ ಇದ್ರು. ಇದೀಗ ಇದೇ ಬ್ಯಾಡ್ ಕಮೆಂಟ್ಸ್ಗಳು ನಿವೇದಿತಾ ಮತ್ತು ಚಂದನ್ ಅವರ ಬೆರುಕಿಗೆ ಕಾರಣ ಆಗಿರಬಹುದಾ ಅಂತ ಕೂಡ ಹೇಳಲಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಿವೇದಿತಾ ಅವರು ರೀಲ್ಸ್ ಮಾಡಿದಾಗಲೆಲ್ಲ ಅವರ ವೇಷಭೂಷಣ ನೋಡಲಾಗದೆ ನೆಟ್ಟಿಗರು ಚಂದನ್ ಎಲ್ಲಿದೆಯಪ್ಪ ಅಂತ ಪ್ರಶ್ನೆ ಕೂಡ ಮಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ನಿವೇದಿತಾ ಅವರಿಗೆ ಕಮೆಂಟ್ಗಳ ಸುರಿಮಳೆಯೇ ಆಗ್ತಾ ಇತ್ತು. ಸೀರೆ ಇಟ್ಟರೆ ಚೆನ್ನಾಗಿ ಕಾಣ್ತೀರಾ, ಪದೇ ಪದೇ ದೇಹ ಪ್ರದರ್ಶನ ಯಾಕೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಇದೀಗ ಅದು ಅತಿಯಾಗಿಯೇ ಇವರಿಬ್ಬರ ಬೆರುಕಿಗೆ ಕಾರಣ ಆಗಿರಬೇಕು ಅಂತ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಾದ ವಿವಾದಗಳು ನಡೀತಾನೆ ಇದೆ. ಇವರಿಬ್ಬರು ತಮ್ಮ ಕರಿಯರ್ ದೃಷ್ಟಿಯಿಂದ ಡಿವೋರ್ಸ್ ನೀಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದ್ರು. ಮದುವೆಗೂ ಮುನ್ನ ಇವೆಲ್ಲ ಗೊತ್ತಿರ್ಲಿಲ್ವಾ, ಇವೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರೆ ಅಭಿಮಾನಿಗಳು.